ನಮ್ಮ ಮನೆ ಅಮಟೆಕಾಯಿ ಮರದಲ್ಲಿ ಅಮಟೆಕಾಯಿ ಇಷ್ಟು ದೊಡ್ಡಕ್ಕಾಗಿದೆ ನೋಡಿ. ಈಗ ಅಮಟೆಕಾಯಿ ಗೊರಟಾಗ್ತಾ ಇದೆ. ಇದು ಹಣ್ಣಾಗೋದು ಡಿಸೆಂಬರ್ ಹತ್ರದಲ್ಲಿ, ಭೂಮಿ ಹುಣ್ಣಿಮೆ ಹಬ್ಬದ ಟೈಮಲ್ಲಿ ಇದು ಹೆಚ್ಚು ಬೆಳೆದಿರುತ್ತೆ. ಈಗ ಈ ಗೊರಟಾಗಿರುವಂಥ ಅಮಟೆಕಾಯಿನನ್ನು ಉಪ್ಪಿನಕಾಯಿ ಮಾಡ್ತಾರೆ. ಈ ಈ ಉಪ್ಪಿನಕಾಯಿ ಬೇರೆ ರೀತಿ. ಇದು ಗೊರಟು ಸಮೇತ ಉಪ್ಪಿನಕಾಯಿಯನ್ನು, ಸಿಹಿ ಉಪ್ಪಿನಕಾಯಿನ ಮಾಡ್ತಾರೆ. ಉಪ್ಪು, ಹುಳಿ, ಸಿಹಿ, ಖಾರ ಈ ನಾಲ್ಕು ಸಮ ಮಿಶ್ರಣದಲ್ಲಿರೋದ್ರಿಂದ ಇದೊಂದು ವಿಶೇಷ ರೀತಿಯ ಉಪ್ಪಿನಕಾಯಿಯಾಗಿ ಪರಿವರ್ತನೆ ಆಗುತ್ತೆ ಮತ್ತು ತಿನ್ನಲಿಕ್ಕೆ ಸ್ವಾದಭರಿತವಾಗಿರುತ್ತೆ. ನೋಡಿ, ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಇದು. ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಇನ್ನೂ ಬೆಳೀತದೆ. ಬೆಳೀತಾ ಬೆಳೀತಾ ಅದರ ಒಳಗಡೆ ಇರುವಂಥ ಗೊರಟು ಇದೆಯಲ್ಲ, ಅದು ಇನ್ನೂ ಹಾರ್ಡಾಗ್ತಾ ಹೋಗುತ್ತೆ. ಈಗ ಅಷ್ಟು ಗಟ್ಟಿ ಇಲ್ಲ, ಆದರೆ ಇದು ನವಂಬರ್ ಡಿಸೆಂಬರ್ ಹತ್ತಕ್ಕೆ ಡಿಸೆಂಬರ್ ಡಿಸೆಂಬರ್ ಹತ್ತಿರ ಹತ್ತಿರಕ್ಕೆ ಇದು ಒಳಗಿನ ಗೊರಟಿದೆಯಲ್ಲ, ಅದು ಭಾರಿ ಗಟ್ಟಿಯಾಗುತ್ತೆ. ಈಗ ಇದನ್ನು ಜಜ್ಜಿ ಈ ಉಪ್ಪಿನಕಾಯಿ ಮಾಡೋದು ಬೇಡ. ಇಲ್ಲಿದೆ ನೋಡಿ ಉಪ್ಪಿನಕಾಯಿ. ಆದರೆ ನವಂಬರ್ ಡಿಸೆಂಬರ್ನಲ್ಲಿ ಇದೇ ರೀತಿ ಉಪ್ಪಿನಕಾಯಿ ನೀವು ಮಾಡಬೇಕಂದ್ರೆ ಇದನ್ನು ಜಜ್ಜಬೇಕಾಗತ್ತೆ. ಜಜ್ಜಿದಾಗ ಅದು ಕ್ರ್ಯಾಶ್ ಆಗುತ್ತೆ ಗೊರಟು, ಆವಾಗ ಅದರ ರುಚಿ ಬೇರೆ ಟೈಪ್ ಆಗುತ್ತೆ. ಈಗಿನ ಈ ಉಪ್ಪಿನಕಾಯಿ ನೋಡಿ, ಅಮಟೆಕಾಯಿ ಸಿಹಿ ಉಪ್ಪಿನಕಾಯಿ ಇದು. ಸ್ವಲ್ಪ ಒಳಗಡೆಯ ಗೊರಟು ಎಳತಿದೆ, ನೀವು ಅದನ್ನು ಜಗಿಬೋದು ಹಲ್ಲಿಂದ. ನೋಡಿ, ಇದನ್ನು ಊಟದ ಜೊತೆಗೆ ತರಹಾವಾರಿ ಉಪ್ಪಿನಕಾಯಿಗಳಲ್ಲಿ ಈ ಉಪ್ಪಿನಕಾಯಿಯನ್ನು ಕೂಡ ಬಳಸ್ಬೋದು. ಹಿಂದಿನ ಪೋಸ್ಟಲ್ಲಿ ನೀವು ನೋಡಿದ್ದೀರ, ಅಮಟೆ ಮಿಡಿ ಉಪ್ಪಿನಕಾಯಿ ನೋಡಿದ್ದೀರ, ಅಮಟೆಕಾಯಿ ಕಡಿ ಉಪ್ಪಿನಕಾಯಿ ನೋಡಿದಿರಿ. ಈಗ ಅಮಟೆಕಾಯಿ ಗೊರಟಿರುವಂಥದ್ದು, ಅಮಟೆಕಾಯಿ ಗೊರಟಿನ ಸಿಹಿ ಉಪ್ಪಿನಕಾಯಿ ಇದು. ಇದು ನೋಡಲಿಕ್ಕೂ ಚಂದ, ತಿನ್ನಲಿಕ್ಕೂ ರುಚಿ. ಸಿಹಿ ಉಪ್ಪಿನಕಾಯಿ ಇದರ ಜೊತೆಗೆ ನೀವು ಪಲಾವ್ ಜೊತೆಗೆ ತಿನ್ಬೋದು, ಆಮೇಲೆ ಪುಳಿಯೋಗರೆ ಜೊತೆ ತಿನ್ಬೋದು, ಭಾಳ ರುಚಿಯಾಗುತ್ತೆ. ಮತ್ತು ಈ ಅಮಟೆಕಾಯಿಯನ್ನು ನೋಡಲಿಕ್ಕೆ ಕೂಡ ಎಷ್ಟು ಚೆಂದ ಕಾಣುತ್ತೆ ನೋಡಿ. ಆದರೆ ಅಷ್ಟೇ ಹುಳಿ ಇರುತ್ತೆ. ಈ ಹುಳಿ ಎಲ್ಲರಿಗೂ ಇಷ್ಟ ಆಗಲ್ಲ.